ಇವೆಲ್ಲ ಕೆಟ್ಟೋಗ್ಬಿಟ್ಟಾವ, ಏನಿಲ್ಲ ಇವಾಗ ಮಳೆ ಕೊಳತು ಈ ರೀತಿ ಆಗ್ಬಿಟ್ಟವ್ ಕಾಯಿಲೆ.
ಹೌದು ಹೌದು. ಈಗ ನಿಮ್ಗೆ ಈ- ಈ- ಈ ಪರಿಸ್ಥಿತಿ ಬರಕ ಮೇನ್ ಮಳೆನೆ?
ಮಳೆನೇ ಕಾರಣ.
ಮಳೆ ಬಿಟ್ಟು ಬೇರೆ ಏನಿಲ್ಲ.
ಮಳೆ ಮಳೆ ಬಿಟ್ಟು ಏನಿಲ್ಲ.
ಅಂದು ಎಲ್ಲಾ ಇದು ಗುಡ್ಡಿ ಬಿದ್ದಂಗ್ ಬಿದ್ದೈತೆ.
ಹ್ಮ್ ಹ್ಮ್
ಹ್ಮ್ ಅವ್ರಿಗೆ ಹೊಲ್ದವ್ರಿಗನ ಲಾಸ್ ರೀ ಇದು, ನಮಗೂ ಆತದ ಇಲ್ರಿ ಇದು ಬಿಡಿಸಿದ್ದು. ಅವ್ರ ಮಾರ್ಕೊಂಬಂದ್ರ ನಮ್ ಕೂಲಿ ಕೊಡಕ್ ಆಗುತ್ತ.
ಹ್ಮ್ ಹೌದು ಹೇಳಿದ್ರಿ.
ಒಂದು ಏಳು ಎಂಟು ಕೊಳ್ತೋಗ್ಯಾವ ನೋಡ್ರಿ.
ಹ್ಮ್
ಇವ್ ನೋಡ್ರಿ, ಎದಕ್ಕೂ ಬರಲ್ಲ, ಮಳೆ ಹೊಡೆದು ಈ ನಷ್ಟ ಆಗ್ಬಿಟ್ಟೈತೆ.
ಹ್ಮ್ ಹ್ಮ್
ಇದೇನ್ ಮಾಡ್ಬೇಕ್ರಿ ಇದನ್ನ? ಬಾ ಏನ ಆಗಕತ್ತ ಒಂದ್ ಗಿಡಕ್ಕೆ ಒಂದ್ ಹತ್ತು ಹದಿನೈದು ಇಷ್ಟೆಲ್ಲ ಆಗೈತ್ರಿ.
ಹ್ಮ್ ಹ್ಮ್
ಮತ್ ಇದ್ ಏನ್ ಮಾಡಕ್ ಆಗಲ್ಲ, ಹಿಂಗ ಅಲಕಿಸ್ಕೊಂಡು ಮಳಿಗಿ ಹೊಡ್ಯಕ್ ಆಗಿಲ್ಲ.
ಹ್ಮ್ ಹ್ಮ್
ಇದ್ ಮಾರ್ಕೆಟ್ ಹೋದ್ರ ನೀವು ಕೂಲಿಯವ್ರಿಗೆ ಆಗಲ್ಲ.
ಹ್ಮ್
ಇಷ್ಟೆಲ್ಲ ಗಿಡಕ್ಕೊಂದ್ ಅರವತ್ ಎಪ್ಪತ್ ಕಾಯಿ ಇದ್ರುನು ಒಂದು ಗಿಡಕ್ಕೊಂದು ಹದಿನೈದು ಹದಿನಾರು ಹಿಂಗ್ ಕೊಳ್ತಾವ್ರಿ. ಎಲ್ಲಾ ಕೊಳತ್ ಸಸಿ ಬಂದ್ ಹೋಗ್ಯಾವ.
ಹೌದು.
ಇದ್ರೆ ನಾವು ಖುಷಿ ಇದ್ದಂಗ್ರಿ.
ಹಾ
ರೈತರು ಲಾಸ್ ಆದ್ರ ನಮ್ ಕೆಲ್ಸ ಎಲ್ಲಿ ಕೊಡ್ತಾರ್ರಿ ಅವ್ರು?
ಹೌದು.
ಹ್ಮ್ ಕೊಡಂಗಿಲ್ರಿ. ಅವ್ರು ಚೆನ್ನಾಗಿ ಬೆಳೆ ಎಲ್ಲಾ ಚಲೋ ಬೆಳೆದ್ರ ನಮಗೂ ಚಲೋ ರೀ. ಹ್ಮ್ ಅವ್ರಿಗೆ ಇಲ್ಲ ಅಂದ್ರ ನಮ್ಗ ಏನ್ ಬರ್ತದ್ರಿ ಕೂಲಿ?
ಹ್ಮ್ ಹ್ಮ್ ಓಕೆ.
ಹ್ಮ್
ಹ್ಮ್
ಅಸ್ತವ್ಯಸ್ತ ಎಲ್ಲ ಈ ಭಾಗದಾಗ ಎಲ್ಲಾ ರೈತರಿಗೆ ಹಂಗೆ ಆಗೈತ್ರಿ.
ಹ್ಮ್
ರೈತ್ರಿಗೆ ಏನ್ ಹೇಳ್ಬೇಕ್ರಿ ಈಗ ಹತ್ತಿ ಹಿಂಗಾದ್ರಿ ರೈತರು ಏನ್ ಮಾಡ್ಬೇಕು? ಕೂಲಿಯರು ಇಷ್ಟು ಜನ ಮೂವತ್ ಜನ ಬಂದೀವಿ ಅಂದ್ರೆ ಒಂದು ಎರಡು ಕ್ವಿಂಟಲ್ ಹತ್ತಿ ಬಿಡ್ಸಂಗಿಲ್ರಿ ನಾವು.
ಹೌದು.
ಹ್ಮ್ ಅವ್ರಿಗೆ ಲಾಸ್ ರೀ, ಕೂಲಿ ಕೊಡ್ಬೇಕು ಅವ್ರು.
ಹ್ಮ್ ಹೌದು.
ಹ್ಮ್
ಈ ಭಾಗದಾಗ ಮತ್ತೆ ಒಬ್ಬ ಶಾಸಕರಾಗ್ಲಿ ಒಬ್ಬ ಮಿನಿಸ್ಟರ್ ಆಗ್ಲಿ ಭತ್ತಕ್ಕಾದ್ರೂ ತ್ರಾಸ ಐತ್ರಿ ರೈತರಿಗೆ.
ಹೌದು ಹೌದು ಹೌದು. ಹ್ಮ್ ಹ್ಮ್ ಹ್ಮ್
ಎಲ್ಲ ಅನುಕೂಲ ಆದ್ರೆ ಸಿ ಎಂ ತಾನ ತಲುಪಿಸಿದ್ರೆ ಒಳ್ಳೇದಾಗ್ತದ್ರಿ.
ಹೌದು.
ಏನೋ ನಷ್ಟ ಪರಿಹಾರ ಅಷ್ಟು ಇಷ್ಟು ಕೊಟ್ರ ರೈತ ಸ್ವಲ್ಪ ಬದುಕ್ತಾನ್ರಿ.
ಹೌದು.
ಇಲ್ಲಿ ಅಂದ್ರೆ ಸ್ವಲ್ಪ ತ್ರಾಸ ಐತಿದ್ರಿ. ಮತ್ತೆ ಬೆಂಗಳೂರು ಪುಣೆ ನಾವ್ ಹೋಗ್ಬೇಕಾದ್ರೆ ದುಡಿಯಾಕ ಅಷ್ಟ್ ಕಷ್ಟ ಐತ್ರಿ ಈ ವರ್ಷ.
ಹೌದು.
ಮತ್ತೆ ನೋಡ್ರಿ ನೀವೇ ಕಣತಿರ್ಬೇಕ್ರಿ, ಸರ್ಕಾರಕ್ಕ ಮನವಿ ಮಾಡ್ಕೊಂತೀವ್ರಿ.
ಓಕೆ. ಸರಿ, ಒಳ್ಳೇದು.
ಆದ್ರ ರೈತರು ಬೆಳೆ ಹಿಂಗ ಮಳೆ ಬಂದು ಎಲ್ಲಾ ಲಾಸ್ ಮಾಡೈತ್ರಿ.
ಹೌದು.
ಈಗ ನಮ್ಗ ಸಿದ್ದರಾಮಯ್ಯ ಸಾಹೇಬ್ರು ತಿಂಗಳಿಗೆ ಎರಡ್ ಸಾವಿರ ರೂಪಾಯಿ ಹಾಕ್ತಾರ್ರಿ.
ಹೌದು.
ಅದ್ರಂಗ ಸ್ವಲ್ಪ ರೈತರಿಗೆ ಸಹಾಯ ಮಾಡಿದ್ರೆ ಚಲೋ ಆಗತ್ರಿ. ಸಿದ್ದರಾಮಯ್ಯ ಯಾಕಂದ್ರ ನಮ್ಗ್ ಇಲ್ಲಕ್ರ ಇಲ್ಲ, ರೈತರಿಗೆ ಸಹಾಯ ಮಾಡಿದ್ರೆ ಚಲೋ ಐತಿ.
ಸೂಪರ್ ಅಮ್ಮ, ಸೂಪರ್ Super super.
ಹ್ಮ್.
ಸಕಲ ಜೀವಿಗಳಿಗೆ ಅನ್ನ ಹಾಕುವ ಅನ್ನದಾತಗ ಎಂತ ಹೊತ್ತು ಬಂತು. ಸಕಲ ಜೀವಿಗಳಿಗೆ ಅನ್ನ ಹಾಕುವ ಅನ್ನದಾತಗ ಎಂತ ಹೊತ್ತು ಬಂತು. ಮಳಿ ಹೋದರು ಕುತ್ತು, ಮಳಿ ಬಂದರು ತಪ್ಪಲಿಲ್ಲ ಮಗ ಆಪತ್ತು. ಅತಿವೃಷ್ಟಿ ಅನಾವೃಷ್ಟಿ ಆಗಿ ರೈತನು ಬೆಳೆದ ಬೆಳೆ ನೀರ ಪಾಲಾತು. ಅತಿವೃಷ್ಟಿ ಅನಾವೃಷ್ಟಿಯಾಗಿ ರೈತ ಬೆಳೆದ ಬೆಳೆ ನೀರ ಪಾಲಾತು. ಆ
ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Adi. ಈ ವಿಡಿಯೋದಲ್ಲಿ ನಾನು ನಿಮಗೆ ರೈತರ ಕಣ್ಣೀರಿನ ಕಥೆಯನ್ನು ತೋರಿಸಲಿಕ್ಕೆ ಬಯಸ್ತಾ ಇದ್ದೀನಿ. ಯಾಕಂತಂದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ವಿಪರೀತ ಮಳೆಯಿಂದಾಗಿ ರೈತರ ಪರದಾಟನ ನಿಮಗೆ ಕಣ್ಮುಂದೆ ತೋರಿಸ್ಬೇಕು ಅಂತ ಇದ್ದೀನಿ. ಅದು ಏನಪ್ಪ ಅಂತಂದರೆ, ನಮ್ಮ ಕರ್ನಾಟಕ ಸರ್ಕಾರವು ಶ್ರೀ ವಾಹ ಮಹರ್ಷಿ ವಾಲ್ಮೀಕಿ ನಿಗಮದ ವತಿಯಿಂದ ರೈತರಿಗೆ ತಲಾ ಒಂದೊಂದು ಎಕರೆನ ಕೊಟ್ಟಿದ್ದರು. ಅದು ನಮ್ಮ ಜಮೀನಿನ ಪಕ್ಕದಲ್ಲೇ ಇರೋಂಥ ಹತ್ತು ಎಕರೆ ಜಮೀನು ಶ್ರೀ ಮಹರ್ಷಿ ವಾಲ್ಮೀಕಿ ನಿಗಮದ ನಿಗಮ ವತಿಯಿಂದ ಸ್ವಾವಲಂಬಿ ಜೀವನ ಮಾಡ್ಕೊಂಡು ಹೋಗಿ ಅಂತ ತಲಾ ಒಂದೊಂದು ಎಕರೆ ಕೊಟ್ಟಿದ್ದರು. ಅದರ ಬಗ್ಗೆ ನಿಮಗೆ ಕಳೆದ ವಿಡಿಯೋಗಳಲ್ಲಿ ತೋರಿಸಿದ್ದೆ. ಹತ್ತು ಎಕರೆಯಲ್ಲಿ ಹತ್ತು ಹತ್ತು ವೆರೈಟಿ ಬೀಜ ನೆಟ್ಟಿದ್ರು ರೈತರು. ಅದನ್ನು ಕೂಡ ತುಂಬ ಚೆನ್ನಾಗಿ ನೋಡಿದ್ದೀರಿ ಎಲ್ಲ ರೈತರು. ಸೊ ನೋಡದೇ ಇರೋರು ಕೂಡ ಮತ್ತೆ ನೋಡ್ರಿ ಅಂತ ಹೇಳ್ತಾ ಇದ್ದೀನಿ, ನನ್ನ ಚಾನಲಲ್ಲಿರುತ್ತೆ. ಸೊ ಏನಂತಂದರೆ, ಇದರಲ್ಲಿ ಸರ್ಕಾರವು ಸ್ವಾವಲಂಬಿ ಜೀವನ ಮಾಡಿಕೊಂಡು ಹಾಯಾಗಿರಿ ಅಂತ ಕೊಟ್ಟರೆ ಆ ರೈತರ ಪರಿಸ್ಥಿತಿ ಹೆಂಗಾಗಿದೆ ಅಂತಂದರೆ, ಎರಡು ಸಾವಿರದ ಇಪ್ಪತ್ತೈದು ಅದು ಎಲ್ಲಿಂದ ಬಂತೋ ಏನೋ ಗೊತ್ತಿಲ್ಲ, ಆ ವಿಪರೀತ ಮಳೆಯಿಂದ ಚೆನ್ನಾಗೇ ಬೆಳೆಸಿದರು ಪಾಪ ರೈತರನ್ನ. ನಾನು ನೋಡ್ತಾ ಇದ್ದೀನಿ, ಗೊಬ್ಬರ ಕೊಡೋ ವಿಡಿಯೋ ಕೊಡಿಸಿದ್ದೀನಿ, ಆಮೇಲೆ ಗಳೆ ಹೊಡಿಯೋದು ಎಲ್ಲ ಪ್ರತಿಯೊಂದು ಹಂತ ಹಂತವಾಗಿ ವಿಡಿಯೋನ ಕೊಟ್ಟಿದ್ದೀನಿ ಕೂಡ ಅದ್ರ ಬಗ್ಗೆ. ಸೊ ಈಗೇನಾಗಿದೆ ಅಂತಂದರೆ, ಮಳೆಯಿಂದ ಎಲ್ಲ ಒಂದೊಂದು ಗಿಡಕ್ಕೆ ಐವತ್ತು ಅರವತ್ತು ಎಪ್ಪತ್ತು ಕಾಯಿಗಳಿರೋಂಥ ಗಿಡಗಳು ವಿಪರೀತ ಮಳೆಯಿಂದಾಗಿ ಕಾಯಿಗಳೆಲ್ಲ ಕೊಳೆತು ಅವರು ಪರದಾಡ್ತಾ ಇದ್ದಾರೆ. ಅಂದರೆ ಹತ್ತಿ ಬಿಡಿಸೋಕ್ಕೂ ಬಾರದೆ, ಆ ಕಡೆ ಹಾಗೆ ಬಿಡೋಕ್ಕೂ ಆಗದೆ ಪರದಾಡ್ತಾ ಇದ್ದಾರೆ. ಯಾಕಂತಂದರೆ ಇದಕ್ಕೆಲ್ಲ ಕಾರಣ ಮಳೆ. ಸೊ ನಮ್ಮ ಭಾಗದ ರಾಯಚೂರು ಜಿಲ್ಲೆಯ ಪ್ರತಿಯೊಬ್ಬ ರೈತರು ಕೂಡ ಪರದಾಡ್ತಿದ್ದಾರೆ. ಯಾಕಂದರೆ ನಾನು ಮೊನ್ನೆ ರಾಯಚೂರು ಭಾಗದಲ್ಲಿ ಆ ಕಡೆ ಎಲ್ಲ ಹೋಗಿದ್ದೆ ಕೆಲವು ಕೆಲಸದ ಮೇಲೆ. ಸೊ ಎಲ್ಲ ಕಡೆ ನೋಡ್ತಾ ಇದ್ದೀನಿ, ಮಳೆಯಿಂದ ಎಲ್ಲ ಗಿಡಗಳು ಕಂದು ಬಣ್ಣಕ್ಕೆ ತಿರುಗಿದೆ. ಅಂದರೆ ಗ್ರೀನ್ ಗ್ರೀನ್ ಆಗಿರಬೇಕಾಗಿರೋಂಥ ಗಿಡಗಳೆಲ್ಲ ಕಂದು ಬಣ್ಣಕ್ಕೆ ತಿರುಗಿದೆ. ಆ ಕಾರಣ ಏನಂತಂದರೆ ಮಳೆ. ಯಾವುದೇ ರೀತಿ ರೋಗ ಇಲ್ಲ, ಏನೂ ಇಲ್ಲ. ರೋಗ ಇದ್ದದ್ದಕ್ಕೆಲ್ಲ ಕಂಟ್ರೋಲ್ ಮಾಡ್ಕೊಂಡಿದ್ದಾರೆ ರೈತರು. ಬಟ್ ಮಳೆ ಜಾಸ್ತಿ ಆಗಿ ಗಿಡಗಳೆಲ್ಲ ಕೊಳೆತು ಹೋಗಿದೆ, ಕಾಯಿನೂ ಕೊಳೆತು ಹೋಗಿದೆ. ಈಗ ರೈತರು ಹತ್ತಿ ಬಿಡ್ಸೋಕೆ ಬಂದಿದ್ದಾರೆ. ಈ ಮಹರ್ಷಿ ವಾಲ್ಮೀಕಿ ನಿಮಗ ನಿಗಮದ ಹತ್ತು ಎಕರೆ ಜಮೀನಲ್ಲಿ ಏನು ಇವತ್ತೊಬ್ಬರು ರೈತರು ಹತ್ತಿ ಮೊದಲನೇ ಹತ್ತಿ ಬಿಡಿಸ್ತಿದ್ದಾರೆ. ಅದೆಷ್ಟು ಕ್ವಿಂಟಲ್ ಆಗ್ಬೋದು, ಅದರ ಪರಿಸ್ಥಿತಿ ಹೆಂಗಿದೆ, ಆ ರೈತಗೆ ಲಾಭ ಆಗುತ್ತೋ ನಷ್ಟ ಆಗುತ್ತೋ, ಅವ್ರು ಏನು ಹೇಳ್ತಾರೆ ಅಂತೇಳಿ ಅವ್ರ ಬಾಯಿಂದನೇ ಕೇಳೋಣ. ಅದಾದ ಮೇಲೆ ಆ ಆ ಜಮೀನಿಗೇನು ಹತ್ತಿ ಬಿಡಿಸ್ಲಕ್ಕೇನು ಬಂದಿದ್ದಾರಲ್ಲ ರೈತರು, ಸಾರಿ ಲೇಬರ್ಸು, ಅವ್ರನ್ನೂ ಕೂಡ ಕೇಳೋಣಂತ. ಅವರು ಕೂಡ ಏನು ಹೇಳ್ತಾರೆ, ಈ ಹತ್ತಿ ಬಗ್ಗೆ ಏನು ಹೇಳ್ತಾರೆ, ಅವ್ರಿಗೆ ಏನು ಮಾಡಬೇಕು, ಹೆಂಗಿದೆ ರೈತರ ಪರಿಸ್ಥಿತಿ ಏನಂತ ಅವ್ರ ಬಾಯಿಂದನೂ ಕೇಳೋಣಂತ. ಸೊ ಬನ್ನಿ ಇವಾಗ ಆ ರೈತರನ್ನ ಮಾತಾಡ್ಸೋಣಂತ. ಅವ್ರ ಬಗ್ಗೆ, ಅವರ ಬೆಳೆ ಬಗ್ಗೆ, ಅವರ ಮುಂದಿನ ನಿರ್ಧಾರದ ಬಗ್ಗೆ ನಾನು ಸಂಪೂರ್ಣವಾಗಿ ಅವ್ರ ಹತ್ರನೇ ಕೇಳ್ತೀನಿ. ದಯವಿಟ್ಟು ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ, ಯಾಕಂತಂದರೆ ದೊಡ್ಡದು ಆಯಿತು, ತುಂಬ ಉಡಿ ವಿಡಿಯೋ ಲೆಂತ್ ಆಯಿತು ಅಂತಂದರೆ ಭಾಗ ಎರಡು ಕೂಡ ಮಾಡ್ತೀನಿ. ತಪ್ಪದೇ ವಿಡಿಯೋ ನೋಡಿ, ಯಾಕಂದರೆ ರೈತರ ಲಾಭ ಆಗಂಥ ವಿಡಿಯೋಗಳನ್ನೆಲ್ಲ ನೋಡ್ತೀರಾ, ನಷ್ಟದ ವಿಡಿಯೋನು ನೋಡಿ. ಆ ಯಾಕಾಯಿತು ನಷ್ಟ, ಎಲ್ಲಿಂದ ನಷ್ಟ ಆಯಿತು, ಏನಾಯಿತು ಅನ್ನೋದನ್ನು ಹೇಳ್ತಾರೆ, ಅವ್ರ ಬಾಯಿಂದನೇ ಕೇಳೋಣಂತ ಬನ್ನಿ ವೀಕ್ಷಕರೇ. ಬನ್ನಿ, ಇವಾಗ ಈ ಜಮೀನಿನ ಮಾಲೀಕರಾದಂಥ ಬಸವರಾಜ್ ಅವರು ಕೂಡ ನಮ್ಮ ಹತ್ರ ಇದ್ದಾರೆ. ಸೊ ಅವರು ಇವಾಗ ಲೇಬರ್ ಜೊತೆ ಸೇರಿ ಅವರು ಕೂಡ ಹತ್ತಿ ಬಿಡಿಸ್ತಾ ಇದ್ದಾರೆ. ಅವ್ರ ಬಗ್ಗೆ ಮತ್ತು ಅವರ ಜಮೀನಿನ ಬಗ್ಗೆ, ಅವರು ಯಾವ ಥರ ಖರ್ಚು ಮಾಡಿದರು, ಏನೇನು ಖರ್ಚು ಮಾಡಿದರು, ಇವತ್ತಿನ ಪರಿಸ್ಥಿತಿ ಹೆಂಗಿದೆ, ಏನು ಫೇಸ್ ಮಾಡ್ತಾ ಇದ್ದಾರೆ ಅಂತ ಅವ್ರನ್ನೇ ಮಾತಾಡ್ಸೋಣಂತ ಬನ್ನಿ. ಬಸವ ನಮಸ್ತೆ.
ನಮಸ್ಕಾರ ಕೊಡ್ರಿ.
ಹ್ಞೂ, ಹೆಂಗೆ ಏನೇನು ಕತೆ, ಇವತ್ತಿನ ಪರಿಸ್ಥಿತಿ?
ಏ ಏನಿಲ್ಲಪ್ಪ, ಇದೆಲ್ಲ ಪರಿಸ್ಥಿತಿ.
ಲಾಸ್ಟ್ ವಿಡಿಯೋದಲ್ಲಿ ನೀನು ಗೊಬ್ಬರ ಕೊಡೋ ಕಲ್ಕನ ಎಲ್ಲ ಕಂಪ್ಲೀಟ್ ಡೀಟೇಲ್ಸ್ ಕೊಟ್ಟಿದ್ದಿ.
ಹ್ಞೂ
ಅದು ಆ ವಿಡಿಯೋ ತುಂಬ ವೈರಲ್ ಆಯಿತು, ಆಮೇಲೆ ಜಾಸ್ತಿ ಜನ ನೋಡಿದರು ಕೂಡ, ತುಂಬ ಇಷ್ಟಪಟ್ಟರು.
ಹ್ಞೂ ಇದೆಲ್ಲ ಏನಿಲ್ಲಪ್ಪ, ಎಲ್ಲ ಮಳೆ ಬಂದು ಎಲ್ಲ ಕೊಳ್ತು ಹೋಗಿ ಏನ್ ಬುಡ್ಡೆ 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 ಆಗಿ ಗಿಡಕ್ಕೆ ಒಂದ್ ನಾಲ್ಕೈದು ಕಾಯಿ ಕೊಳ್ತು.
ಓಕೆ.
ಇದ್ರಕ್ಕೇನ್ ಕೂಲಿಯವ್ರಿಗೆ ಆಗವಲ್ತಪ್ಪ. ಈಗ ನಾ ಮೂವತ್ತಾಳ ಐದರ ಅಲ್ಲೇ ಶಿಲಿಗೆ ಬರೋದ ಅದ್ ಬುಡ್ಡೆ ಕೈ ಕಿತ್ತಿ ಬರ್ತಾವಪ್ಪ.
ಹ್ಞೂ
ಇದು ಹೆಂಗಪ್ಪ ಹಿಂಗ್ ರೈತರ್ದು ಹಿಂಗಾದ್ರೆ?
ಓಕೆ, ಈಗ ಇದೇ ಫಸ್ಟ್ ಬಿಡಿನ ಬಿಡಿಸಕತ್ತಿದ್ದು?
ಫಸ್ಟ್ ಬಿಡಿಯಪ್ಪ, ಎಲ್ಲ ಕೊಳ್ತು ಹೋಗ್ಬಿಟ್ಟಪ್ಪ, ಸಸಿ ಬಂದ್ ಹೋಗ್ಯದಪ್ಪ ಇದು.
ಹ್ಞೂ ಹ್ಞೂ
ಇದು ಸಸಿ ಬಂದ್ ಹೋಗ್ಬಿಟ್ಟದಪ್ಪ. ಇದನ್ನ ಯಾರು ತಗೊಂತಾರಪ್ಪ? ಮಾರ್ಕೆಟಿಗೆ ಹೋದ್ರೆ ಇವೆಲ್ಲ ಹಿಂಗ್ ತಗೊಂತಾರನಪ್ಪ.
ಹೌದು
ಏನ್ ಅಡ್ಡಕ್ ಪಂಚರ್ಗೆ ಎರಡ್ ಸಾವಿರ ಕೂಲಿಯವ್ರಿಗೆ ಆಗಲ್ಲಪ್ಪ ನಮ್ಮ ಪರಿಸ್ಥಿತಿ.
ಹೌದು ಹೌದು. ಈಗ ಎಷ್ಟು ಖರ್ಚು ಮಾಡಿದ್ದು ಇಲ್ಲಿವರೆಗೆ ನೀನು ಈ ಹೊಲಕ್ಕೆ?
ಇಲ್ಲಿವರೆಗೆ ಒಂದ್ ಮೂವತ್ತು ಮೂವತ್ತೈದು ಸಾವಿರ ಖರ್ಚಾಗ್ಯದಪ್ಪ ಒಂದ್ ಎಕರೆಗೆ.
ಒಂದು ಎಕರೆಗೆ ಎಷ್ಟು ಗೊಬ್ಬರ ಎಷ್ಟು ಹಾಕಿದ್ದಿ?
ಗೊಬ್ಬರ ಎರಡು ಸರ್ತಿ ಹಾಕಿನಪ್ಪ, ಮೂರ್ ಮೂರು ಆರು ಚೀಲ ಹಾಕಿನಪ್ಪ.
ಹಾಂ ಹಾಂ ಓಕೆ.
ಮೂರ್ ಮೂರು ಎಣ್ಣೆ ಒಂದು ಹತ್ತು ಸರ್ತಿ ಹೊಡೆದಿನಪ್ಪ.
ಎಣ್ಣೆ ಹತ್ತು ಸಲ ಎಣ್ಣೆ ಹೊಡೆದಿದ್ದ?
ಹ್ಞೂನಪ್ಪ
ನಾನು ಒಂದು ಸಲನೂ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂತಂದರೆ ನೀನು ಗೊಬ್ಬರ ಎಣ್ಣೆ ಹೊಡೆಯೋ ಟೈಮಲ್ಲಿ ನಾನು ಒಂದು ಸ್ವಲ್ಪ
ಹ್ಞೂನಪ್ಪ. ಅದೇನು ಹಸ್ರು ಹುಳ ಲದ್ದೆ ಹುಳ ಸಂಬಂಧ ಅದು ಅದೊಂದು ವಿಚಿತ್ರ ಆಗಿತ್ತಪ್ಪ, ಅಷ್ಟು ತಪ್ಪಿತ್ತು. ಮತ್ತೆ ಈಗ ಮಳೆ ಹತ್ತೈತೆ, ದಿನನಿತ್ಯ ಹಿಂಗೆ ಕಾಯಿ ಕೊಳ್ತೋಗ್ಯವಪ್ಪ.
ಹ್ಞೂ
ಇವು ಕೂಲಿಯವ್ರಿಗೆ ಆಗಲ್ಲ ಇದ್ಗ ಬುಡ್ಡೆ ಬುಡ್ಡೆ ಕಿತ್ಕೊಂಡು.
ಹೌದು, ನಾನು ನೋಡ್ತಾ ಇದ್ದೀನಿ. ಯಾಕಂತಂದರೆ ಇದೇ ನಮ್ಮ ಹೊಲಲ್ಲ, ಈಗ ಬೀಜ ಇಟ್ಟಾಗ್ಲಿಂದ ಒಂದು ಹದಿನೈದು ದಿನ ಗ್ಯಾಪ್ ಕೊಟ್ಟಿಲ್ಲ ಮಳೆ.
ಹಾ ಹ್ಞೂನಪ್ಪ. ಗ್ಯಾಪ್ ಕೊಟ್ಟಿಲ್ಲ ಬಸ್ಸಲ್ಲ.
ಒಂದೇ ರೀತಿ ಕೆಲಸ ಮಾಡೋಕ್ಕೂ ಆಗಿಲ್ಲ.
ಹ್ಞೂ
ಅವಾಗವಾಗ ಒಂದು ಸ್ವಲ್ಪ ಕೆಲಸ ಮಾಡೋಕೆ ಅವಕಾಶ ಕೊಟ್ಟಾಗ ಸಣ್ಣ ಪುಟ್ಟ ಗೊಬ್ಬರ ಎಣ್ಣೆ ಮಾಡ್ಕೊಂಡಿರಿ.
ಹಿಂಗೆ ಕಿತ್ಕೋಬೇಕಪ್ಪ. ಇದು ಹಿಂಗಂದ್ರೆ ಹೆಂಗಪ್ಪ? ಕೂಲಿ ನಾವ್ ಮಾಡಿದ್ದೆಲ್ಲ ಕೂಲಿಯವ್ರಿಗೆ ಆಗಲ್ಲಪ್ಪ.
ಹ್ಞೂ ಹ್ಞೂ ಹ್ಞೂ
ಇಷ್ಟ್ ರೀತಿ ಎಲ್ಲ ನಾ ಬೆಳೆ ಭೂಮಿಗೆ ನಷ್ಟ ಆಗ್ಬಿಟ್ಟದ.
ಇಲ್ಲ, ಈ ನಡುವೆ ಈಗ ಒಂದು ಹದಿನೈದು ದಿವ್ಸದ ಕೆಳಗೆ ಚೆನ್ನಾಗಿದ್ವು ಗಿಡಗಳು, ಹದಿನೈದು ಇಪ್ಪತ್ತು ದಿವ್ಸದ ಕೆಳಗೆ.
ಹ್ಞೂ ಹ್ಞೂ
ಈಗೆಲ್ಲ ಮಳೆ ಜಾಸ್ತಿ ಆಗಿ ಪೂರಾ ವಿಪರೀತ ಪರಿಸ್ಥಿತಿ ಬಂದವ, ಎಲೆ ಎಲ್ಲ ಉದುರಾಕ್ಬಿಟ್ಟವಲ್ಲ ಇವಾಗ.
ಉದುರ್ ಹಾಕ್ಬಿಟ್ಟವಪ್ಪ ಒಂದ್ ವಾರದಾಗೆ ಹಿಂಗೆ.
ಒಂದು ಗಿಡಕ್ಕೆ ಈಗ ಎಷ್ಟು ಕಾಯಿ ಇದ್ವು ಅಂದಾಜು?
ಒಂದ್ ಮೂವತ್ ನಲವತ್ತು ಇದ್ವಪ್ಪ, ನಲವತ್ತೈವತ್ ಮ್ಯಾಲಿದ್ದು ಒಂದೊಂದು ನಮ್ಮನೆ ಒಂದ್ ಗಿಡ ಇತ್ತಪ್ಪ ಒಂದ್ ಸ್ವಲ್ಪ.
ಹಾಂ ಹೌದೌದು. ಇಲ್ಲ, ನಾನು ನೋಡ್ತಿದ್ದೆ, ಚೆನ್ನಾಗಿತ್ತು ಆ ಬೆಳೆ ಫಸ್ಟು.
ಹಾ
ಆ ಮಡಿ ಸ್ವಲ್ಪ ಕೆಂಪಗಾಗ್ತಾ ಬರುತ್ತಾ ಇತ್ತು ನಾನು ಲಾಸ್ಟ್ ಟೈಮ್ ನೋಡಿದಾಗ.
ಹ್ಞೂನಪ್ಪ ಹ್ಞೂ
ಇದು ನಿಂದು ಈಗ ಒಂದು ಹದಿನೈದು ದಿವ್ಸದ ಕೆಳಗೆ ಚಲೋ ಇತ್ತು, ಈಗ ಮತ್ತೆ ಪ್ರಾಬ್ಲಮ್ ಬಂತು. ಈಗ ಇದಕ್ಕೇನನ್ನ ಕಂಟ್ರೋಲ್ ಮಾಡೋಕೆ ಏನನ್ನ ದಾರಿ ಇರಲಿಲ್ಲ?
ಏನಿಲ್ಲಪ್ಪ, ಇದು ಕಂಟ್ರೋಲ್ ಮಾಡಕ್ ಆಗಲ್ಲಪ್ಪ ಇದು.
ಹ್ಞೂ ಹ್ಞೂ ಮಳೆನೇ ಪ್ರಾಬ್ಲಮ್ ಅಂತ.
ಇದು ವೇಸ್ಟು, ಮಳೆನೇ ಪ್ರಾಬ್ಲಮ್ ಅಪ್ಪ. ಅದ್ರ ಕೆಂಪು ರೋಗ ಇದು ಜಿಗ್ಗಿ ಕಾಯಿಲೆ ಬಂದ್ಬಿಟ್ಟು ಇದಕ್ಕ
ಹೌದು, ಈ ಕಾಯಿ ಇವೆಲ್ಲ ಈ ಕೆಂಪಗಾಗ್ಯಾವಲ್ಲ, ಇವು ಹೊಡಿತಾವಂದೆ ಮತ್ತೆ?
ಹೊಡಿತೇವಪ್ಪ ಹಿಂಗೆ. ಕಾ ಮಳೆ ಬಂದ್ರೆ ಸ್ವಲ್ಪ ಮಳೆ ಬಿಸಿಲಿತ್ತಂದ್ರೆ ಬೇಸ್ಕಿಸ್ತೇವ.
ಹ್ಞೂ ಹ್ಞೂ ಇಲ್ಲ, ಬಿಸಿಲು ಬೀಳುವಲ್ದಲ್ಲ ಈ ಒಂದು ನಾಲ್ಕು ದಿನ ಬಿಸಿಲು ಬೀಳುವ.
ಈ ಬಿಸಿಲು ಬೀಳ್ಲಿಕ್ಕರ ಹಿಂಗೆ ಬೋಟು ಬೋಟು ನೋಡಪ್ಪ. ಇದು ಮಾರ್ಕೆಟಿಗೆ ಹೋದ್ರೆ ಇದನ್ನ ಬೆಲೆ ಇಲ್ಲ ಇದಕ್ಕ.
ಹೌದೌದು, ಅದ್ರಾಗ ಏನು ನಿನಗೆ ಒಂದು ಮೂರು ಸಾವಿರ ಎರಡು ಸಾವಿರ
ಎರಡ್ ಸಾವಿರ ಕ್ವಿಂಟಲ್ ತಗೋಲ್ಲಪ್ಪ ಈಗ.
ಇವೆಲ್ಲ ಬೂಜು ಬಂದ್ ಹೋಗ್ಯಾವಪ್ಪ, ಸಸಿ ಬಂದವ ಒಂದೊಂದ್ ತಲ್ಲಿ.
ಹೌದೌದು.
ಗಿಡಕ್ಕೊಂದ್ ನಾಲ್ಕೈದು ಏಳು ಎಂಟು ಕಾಯಿ ಕೊಳ್ತಾವ.
ಹ್ಞೂ ಹ್ಞೂ
ಹೊಲ ಏನು ಬಂಪರ್ ಇತ್ತಪ್ಪ, ಆದ್ರೂನು ಮಳೆ.
ಇಲ್ಲ, ಹೊಲ ಚೆನ್ನಾಗಿತ್ತು. ಯಾಕಂತಂದ್ರೆ ನಾನು ನೋಡ್ತಾ ಇದ್ನಲ್ಲ ಡೈಲಿ ಈ ಕಡೆ ಬಂದಂಗೆಲ್ಲ ಒಂದು ಕಣ್ಣು ಆಡಿಸ್ತಿದ್ದೆ.
ಹ್ಞೂನಪ್ಪ.
ಒಂದ್ರಕ್ಕಿಂತ ಒಂದು ಬಲ ಇದ್ದು ಹೊಲಗಳು.
ಒಂದ್ ಎಕರೆ ಹೊಲಪ್ಪ, ಮೂವತ್ ಮಂದಿ ಅರ್ಧ ಹೊಲ ಆಗಿಲ್ಲಪ್ಪ. ಏನ್ ಮಾಡ್ಬೇಕು ಹೇಳೋದು ಸಾಗಂದ್ರೆ ಕೂಲಿಯವ್ರಿಗುನು.
ಮೂವತ್ತು ಜನ. ಈಗ ಅವ್ರಿಗೇನು ಕೂಲಿನಾ ಅಥವಾ ಕೆ ಜಿ ಲೆಕ್ಕನ?
ಕೂಲಿಯಪ್ಪ.
ಕೂಲಿ ಎಷ್ಟು ಕೂಲಿ?
ಹ್ಞೂನಪ್ಪ. ಕೂಲಿ ಮುನ್ನೂರು ರೂಪಾಯಪ್ಪ.
ಮುನ್ನೂರು ರೂಪಾಯಿ. ಮೂರು ಮೂರು ಒಂಬತ್ತು ಸಾವಿರ ಆಯಿತು.
ಹ್ಞೂನಪ್ಪ.
ಒಂಬತ್ತು ಸಾವಿರ ಅಂದರೆ ಎಷ್ಟು ಬಿಡಿಸಿರ್ಬೋದು ನಿನ್ನ ಅಂದಾಜು? ಅಲ್ಲಿ ದಾರಿಗೆ ಯಾರು ಹಾಕಿದ್ಯಲ್ಲ?
ಅಂದ್ರ ದಾರಿಗೆ ಯಾರು ಹಾಕ್ಯಾರ ನೋಡಪ್ಪ, ಅದು ಏನಾದ ಒಂದು ನಾಲ್ಕೈದು ಡೋರಿ ಆಗ್ಬೋದು ನೋಡಪ್ಪ ಅಷ್ಟೇ.
ಐದುವರೆ ಅಂದ್ರೆ ಅಂದಾಜು ಎಷ್ಟು ಕ್ವಿಂಟಲ್ ಆಗ್ಬೋದು?
ಅದೇ ಎರಡು ಎರಡೂವರೆ ಕ್ವಿಂಟಲ್ ಆಗ್ತದ ನೋಡ್.
ಎರಡೂವರೆ ಕ್ವಿಂಟಲು. ಎರಡೂವರೆ ಕ್ವಿಂಟಲ್ ಅಂತಂದರೆ ನೀನು ಇವಾಗ ಅದನ್ನು ಮೂರು ಸಾವಿರ ರೂಪಾಯಿ ಕ್ವಿಂಟಲ್ ಮಾರಿದ್ರು ಆರು ಸಾವಿರ ಆಯಿತು.
ಅಷ್ಟೇ ನೋಡಪ್ಪ.
ಬೇಡ, ನಾಲ್ಕು ಸಾವಿರ ರೂಪಾಯಿ ಮಾರಿದ್ರು ಎಂಟು ಸಾವಿರ ಆಯ್ತು. ಇನ್ನೂ ಸಾವಿರ ಮೈ ಮೇಲೇನೆ ನಿನಗೆ.
ಮೈ ಮೇಲೆ ಇದು ಬುಡಕ್ ಬರಲ್ಲಪ್ಪ, ಇದು ಬಿಟ್ರುನು ವೇಸ್ಟ್ ಅಲ್ಲಪ್ಪ ಭೂಮಿ ಮೇಲೆ.
ಹೌದು. ಹಾಂ, ಬಿಟ್ಟರು ವೇಸ್ಟು.
ಹಾ ಹ್ಞೂ, ಬಾಯಾಗ ಇಟ್ಕೊಂಡಂಗಪ್ಪ.
ಅದೇನಂತಾರಲ್ಲ, ಬಿಸಿ ತುಪ್ಪ ಬಾಯಾಗ ಇಟ್ಕೊಂಡಂಗೆ. ಈ ಕಡೆ ಉಗುಳಿದ್ರೆ ತುಪ್ಪ ವೇಸ್ಟ್ ಆಗ್ತದ, ನುಂಗಿದ್ರೆ ಮೈ ಸುಡ್ತದ, ನಾಲ್ಗೆ ಸುಡ್ತದ ಹಂಗೆ.
ಇದು ಏನ್ ಬರಲ್ಲಪ್ಪ ಇದು. ಹ್ಞೂ, ಏನ್ ಮಾಡ್ತಾ ಬೆಳಿಗ್ಗೆ ಒಂದೇ ರೀತಿ ಒಂದ್ ಸ್ವಲ್ಪ ನೀರ್ ಕೂಡ ಕುಡ್ಲಾರ್ದಂಗ್ ಬಿಡಿಸ್ತಾರ ಕೂಲಿಯವರು ಎಲ್ಲ ಮನೆಯವ್ರು ಅಂದೇಳಿ.
ಹ್ಞೂ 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 ಇಲ್ಲ, ಭಾಳ ಭಾಳ ಗಂಭೀರ ಪರಿಸ್ಥಿತಿ.
ಎಲ್ಲ ಕಸ ಕಸ ಹಿಂಗಾಗ್ಬಿಟ್ಟೈತಪ್ಪ.
ಹ್ಞೂ ಹ್ಞೂ
ಎಲ್ಲ ಹಿಂಗಾಗಿ ಎಲ್ಲ ಬೋಟ್ ಬೋಟು ಬೋಟು.
ಈಗ ನಿನಗೆ ಏನಿಲ್ಲ ಅಂತಂದ್ರೆ ಈ ಮಳೆಗಾಲ ಮಳೆಗಾಲ ಆಗಿ ಒಂದು ಸ್ವಲ್ಪ ಅರ್ಧಂಬರ್ಧ ಮಳೆಗಾಲ ಆಗಿ ಚಲೋ ಬಂದಿದ್ನಂದ್ರೆ ನಿನ್ಗೆ ಏನಿಲ್ಲ ಅಂದ್ರೆ ಒಂದು ಹದಿನೈದು ಕ್ವಿಂಟಲ್ ಮೇಲೆ ಬರ್ಬೋದಿತ್ತ?
ಹಾ, ಹದಿನೈದು ಹದಿನಾರು ಕ್ವಿಂಟಲ್ ಸಿಗ್ತಿತ್ತಪ್ಪ. ಇವೆಲ್ಲ ಕೊಳ್ತವ, ಗಿಡಕ್ಕ ಒಂದ್ ನಾ ಏಳೆಂಟು ಕಾಯಿ ಕೊಳ್ತವಪ್ಪ.
ಹ್ಞೂ ಹ್ಞೂ ಹ್ಞೂ
ಏನಾಗ್ತದಪ್ಪ ಈ ವರ್ಷ ಎಲ್ಲ ಲಾಸಪ್ಪ.
ಈಗ ಒಂದು ಹತ್ತು ಕ್ವಿಂಟಲೂ ಆಗ್ಲಿಕ್ಕಿಲ್ಲ ಅಂತ.
ಆಗಲ್ಲಪ್ಪ,
ಓಕೆ. ಅಲ್ಲ, ಹತ್ತು ಕ್ವಿಂಟಲ್ ಆದ್ರೂ ನಿನಗೆ ಒಂದು ಮೂವತ್ತು ಸಾವಿರನೂ ಆಗಲ್ಲ, ಮೂರು ಸಾವಿರ ಹೋದ್ರು ಕೂಡ.
ಆಗಲ್ಲ ಆಗಲ್ಲ ಆಗಲ್ಲಪ್ಪ, ರೇಟ್ ಸಿಗಲ್ಲಪ್ಪ.
ಯಾಕಂದ್ರೆ ಈ ಹತ್ತಿ ನಿನಗೆ ಮೂರು ಸಾವಿರ ಹೋಗೋ ಡೌಟು.
ಹ್ಮ್, ಡೌಟಪ್ಪ.
ಯಾಕಂದ್ರೆ ಕಸ ಕಡ್ಡಿ
ಇದೆಲ್ಲ ಕಸ. ಇನ್ನ ನಾವು ಮನೆಯವರಾಗಿ ಇಷ್ಟು ಬಿಡಿಸಿವಪ್ಪ, ಕೂಲಿಯವ್ರಾದ್ರ ಮತ್ತೆ ಕಸ ಕಡ್ಡಿ.
ಅಲ್ಲ ಮಾಮೂಲಿ, ಮತ್ತೆ ಅವ್ರ ಕಸ ಎಷ್ಟಂತ ಇದು ಮಾಡೋಕ್ಕಾಗ್ತದ?
ಯಾಕಂದ್ರೆ ಚಮತ್ ಆರಿಸ್ತಾರಲ್ಲಪ್ಪ, ನಾವು ಅಂದ್ರೆ ಸ್ವಲ್ಪ ತೆಗೆದಾಕಿ ಮಾಡಕ್ ಬರ್ತಪ್ಪ ಸ್ವಲ್ಪ ಅವರು ಸ್ವಲ್ಪ.
ಹ್ಞೂ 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 ಈಗ ಹತ್ತು ಎಕರೆ ಪಟ್ಟ್ಯಾಗ ಯಾರ್ದು ಏನಾದ್ರು ಒಂದು ಸ್ವಲ್ಪ ಜಾಸ್ತಿ ಬೆಳೆ ಚಲೋ ಕಂಡಿದ್ದಂದ್ರೆ ನಿಂದೊಂದು ಚಲೋ ಕಾಣ್ಸಕತ್ತಿತ್ತು, ಇದು ಬಗಲಾಳ್ದೊಂದು ಚಲೋ ಕಾಣ್ಸಕತ್ತಿತ್ತು.
ಹೌದಪ್ಪ.
ಇನ್ನು ಮಿಕ್ಕಿದವ್ರದ್ದು ಅಲ್ಲೆಲ್ಲಿಗೆ ಐತೆ. ಅವ್ರು ಬಿಡ್ಸ್ಯಾರಲ್ಲ ಮೊನ್ನೆ,
ಹಾ, ಯಾರು ಬಿಡಿಸಿಲ್ಲಪ್ಪ, ಇವ್ರು ಅಷ್ಟೇ ನಮ್ ಬಗಲಗಳವ್ರು ಬಿಡಿಸ್ಯಾರಪ್ಪ.
ಈ ಪಟ್ಟಿ ಬಿಡ್ಸ್ಯಾರಲ್ಲ,
ಹಾ, ಅವ್ರೊಂದ್ ಸ್ವಲ್ಪ ಅವಾಗ ಏನ್ ಮಳೆ ಇಲ್ಲಪ್ಪ, ಅವ್ರ ಒಂದ್ ಸ್ವಲ್ಪ ಪಾಸ್ ಆಗೈತೆ.
ಅವ್ರದ್ದೊಂದು ಸ್ವಲ್ಪ ಮಳೆ ಕಡಿಮೆ ಇದ್ದಾಗ ಬಿಡ್ಸ್ಯಾರ, ಒಂದು ಸ್ವಲ್ಪ ಚಲೋ ಆಗ್ಯದ.
ಹಾ, ಒಂದು ಒಂದ್ ಏಳು ಕ್ವಿಂಟಲ್ ಆಗೈತಪ್ಪ.
ಏಳು ಕ್ವಿಂಟಲ್ ಆಗ್ಯದ ಇಲ್ಲಿವರೆಗೆ.
ಮತ್ತೆ ಇವತ್ತು ಬಿಡ್ಸಕ್ ಹಚ್ಚಾರಪ್ಪ ಅವ್ರ ಮೂರನೇ ಬಿಡಿ.
ಹಾಂ ಹಾಂ
ಅವ್ರದ್ದು ಚೆನ್ನಾಗೈತಪ್ಪ, ಯಾಕಂದ್ರೆ ಅವರು ಸ್ವಲ್ಪ ಮುಂಕಟ್ಟಲ್ಲಪ್ಪ, ಬಂದಿಲ್ಲಪ್ಪ.
ಬಂದನ ಮಲ್ಲ ಇದಾನ? ಇಲ್ಲ, ಹತ್ತಿದ್ರ ಆತನ ಒಂದು ಸ್ವಲ್ಪ ಮಾತಾಡ್ಸಿದ್ವಿ.
ಹಾ, ಹ್ಞೂನಪ್ಪ.
ಓಕೆ ಬಸವ, ಇವಾಗ ನೆಕ್ಸ್ಟ್ ಏನು ಮಾಡ್ಬೇಕಂತ ಪ್ಲಾನ್ ಮಾಡಕತ್ತಿದ್ದಿ?
ಏನ್ ಮಾಡ್ಬೇಕಪ್ಪ, ಏನನ್ನ ಇದು ಏನು ಲಾಸಪ್ಪ.
ಓಕೆ,
ಏನನ್ನ ಮತ್ತೆ ಸಜ್ಜೆ ಪಜ್ಜೆನ ಮಾಡ್ಕೋಬೇಕಪ್ಪ ಇದು ತೆಗೆದು.
ಈಗ ಇದನ್ನ ಇರೋ ಕಾಯಿಗಳ ಬಿಡಿಸಿ ಸಜ್ಜೆ ಹಾಕ್ಬೇಕಂತಿದ್ಯಾ?
ಹಾ, ಸಜ್ಜೆ ಹಾಕ್ಬೇಕು ಅನ್ಕೊಂಡಿನಪ್ಪ.
ಹಾಂ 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 ಬೋರ್ವೆಲ್ ಐತಲ್ಲ ಎಲ್ಲರ ನಡುವೆ?
ಬೋರ್ ಐತಪ್ಪ, ಬೋರ್ ಐತಪ್ಪ.
ಹ್ಞೂ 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 ಈಗ ಇವೆಲ್ಲ ಹೊಡಿತಾವಂತೆ ಕಾಯಿಗಳು ಇವೆಲ್ಲ.
ಬೋರಿಂದ ಹೊಡಿತೇವಪ್ಪ, ಅವು ಬಿಸಿಲಿದ್ರೆ ಹೊಡಿತೇವಪ್ಪ, ಬಿಸಿಲಿಲ್ಲಿದ್ರೆ ಮತ್ತೆ ಹಂಗೆ ಅಲ್ಲಿ ಕಿಸ್ಕೊಂಡು ಇದ್ರಂಗೆ ಮಾಡೋ ವಾತಾವರಣ ಇದ್ರೆ.
ಹ್ಞೂ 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 ಹ್ಞೂ
ಇವೆಲ್ಲ ಕೆಟ್ಟೋಗ್ಬಿಟ್ಟಾವ, ಏನಿಲ್ಲ ಇವಾಗ ಮಳೆ ಕೊಳ್ತು ಈ ರೀತಿ ಆಗ್ಬಿಟ್ಟವ್ ಕಾಯಿಗ.
ಹೌದೌದು. ಓ, ಇದೆಲ್ಲ ಮಳೆದಂತೆ.
ಏನಿಲ್ಲ ಇವು. ಮಳೆದಪ್ಪ ಇವೆಲ್ಲ ಕಾಯಿಗ ಹೊಡ್ಯಾಕ ಮೂಮೆಂಟ್.
ಹುಳ ಆಮೇಲೆ ರೋಗ ಎಲ್ಲ ಕಂಟ್ರೋಲ್ ಮಾಡ್ಕೊಂಡಿದ್ರೆ.
ಹ್ಞೂ, ಹುಳ ಏನಿಲ್ಲಪ್ಪ ಇದಕ್ಕೆ.
ಈಗ ನಿಮ್ಗೆ ಈ ಈ ಪರಿಸ್ಥಿತಿ ಬರೋಕೆ ಮೇನ್ ಮಳೆನೇ, ಮಳೆ ಬಿಟ್ಟು ಬೇರೆ ಏನಿಲ್ಲ.
ಮಳೆನೇ ಕಾರಣಪ್ಪ ಈ ಪರ್ಸ್. ಹಾ, ಮಳೆ ಮಳೆ ಬಿಟ್ಟು ಏನಿಲ್ಲಪ್ಪ, ಏನಿಲ್ಲಪ್ಪ.
ಈಗ ರೋಗ ಪಾಗ ಎಲ್ಲ ನೀವು ಕಂಟ್ರೋಲ್.
ಈಗ ಹದಿನೈದು ಒಂದ್ ವಾರ ಹತ್ತು ದಿವಸ ಕಂಟಿನ್ಯೂ ಬಿಡಲಾರ್ದಂಗ ಹತ್ತದಪ್ಪ, ಹೊರಗೆ ಬಿಟ್ಟಿಲ್ಲ ಈಗ.
ಹೌದು ಹೌದು. ಇದು ಹಿಂಗಿರ್ಬೇಕಾಗಿತ್ತು ಗಿಡಗಳೆಲ್ಲ ಈ ಲೆಕ್ಕದ.
ಹ್ಞೂ ಹ್ಞೂನಪ್ಪ, ಹಂಗೆ ಇದ್ವಪ್ಪ, ಹಂಗೆ ಇದ್ವು.
ಹ್ಞೂ ಹ್ಞೂ
ಆ ಮ್ಯಾರಿವೆಲ್ಲ ಹಂಗೆ ಅವಪ್ಪ.
ಹಾಂ, ಆ ಕಡೆ ಸೈಡೆಲ್ಲ ಹಂಗೆ ಇದಾವ.
ಅದ್ರ ಹ್ಞೂನಪ್ಪ, ಈಗ ಒಂದೇ ಸ್ವಲ್ಪ ಕೆಟ್ಟ
ಹ್ಞೂ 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 ಓಕೆ. ಈಗೇನು ಈಗ ಇನ್ನೂ ಗಿಡಕ್ಕೊಂದು ಎಂಟು ಹತ್ತು ಕಾಯಿಗಳು ಇಲ್ಲ.
ಹ್ಮ್ ಇಲ್ಲಪ್ಪ ಗೌಡ, ಅರ್ಧಕ್ಕರ್ಧ ಕೊಳ್ತೋಗ್ಬಿಟ್ಟವಪ್ಪ.
ಹ್ಞೂ ಹ್ಞೂ ಹ್ಞೂ
ಏನಿಲ್ಲ, ಗಿಡಕ್ಕೊಂದು ಏಳು ಎಂಟಾವಪ್ಪ. ಮತ್ತೆ ಅದ್ರಾಗ ಏಸು ಹೊಡೆವು ಏಸು ಬಿಡವೋ ಗೊತ್ತ
ಹ್ಞೂ ಅಂದರೆ ನಿನಗೆ ರೋಗದಿಂದ ಏನು ರೋಗ ಪಾಗ ಬಂದು ಏನು ಪ್ರಾಬ್ಲಮ್ ಆಗಿಲ್ಲ.
ಏನ್ ಪ್ರಾಬ್ಲಮ್ ಇಲ್ಲಪ್ಪ.
ಬೀಜನೂ ಚಲೋ ಸಿ ಬೀಜ ಸಿಕ್ಕಿದ್ವು ಎಲ್ಲ.
ಬೀಜ ಚಲೋ ಇದೆ ಬಿಡಪ್ಪ.
ಜ ಸ್ಟಾರ್ಟಿಂಗಿಂದ ಎಲ್ಲ ಚಲೋ ಮಾಡ್ಕೊಂಡೇ ಬಂದಿದ್ದಿ.
ಹಾ, ಬೀಜ ಏನು ಹೋದರ್ಸ್ ಹೋದರ್ಸ್ ಚಲೋ ಬಂದಿತ್ತಪ್ಪ ಹತ್ತಿ.
ಈ ಮಳೆದೇ ಮೇನ್ ಹೊಡ್ತ ನಿನಗೆ. ಹೌದೌದು, ನೋಡಕತ್ತಿದ್ರೆ ಗಿಡಗಳನ್ನೇ ಗೊತ್ತಾಗ್ತಾವ.
ಹ್ಞೂ,
ಯಾಕಂದ್ರೆ ಹಸಿರಿದ್ದ ಗಿಡಗಳಲ್ಲಿ ಒಂದು ಎಪ್ಪತ್ತು ಎಷ್ಟಿದ್ವು ಕಾಯಿಗಳು ಟೋಟಲ್ ಬೇಸಿದ್ದಾಗ?
ಒಟ್ ಬೇಸಿದ್ದಾಗ ಒಂದು ಐವತ್ತು ಅರವತ್ತರ ತನ ಇದ್ದವು ಗಿಡಕ್ಕೆ.
ಹ್ಞೂ ಹ್ಞೂ ಹ್ಞೂ
ನಾವು ಮಿನಿಮಮ್ ಏನಿಲ್ಲ ಅಂದ್ರೆ ಒಂದು ಹದಿನೈದು ಹದಿನಾರು ಕ್ವಿಂಟಲ್ ಸಿಗ್ಬೇಕಪ್ಪ.
ಹದಿನೈದು ಹದಿನಾರು ಕ್ವಿಂಟಲ್ ಆರಾಮಾಗಿ ಸಿಕ್ತಿತ್ತು ಮಳೆ ಇದ್ದಿಲ್ಲ ಅಂದ್ರೆ.
ಹಾ ಹಾ, ನಮ್ಮ ಲೆಕ್ಕಕ್ಕೆ ಮಳೆ ಇದ್ದಿಲ್ಲ ಅಂದ್ರೆ ನಮ್ಮ ಲೆಕ್ಕಕ್ಕಪ್ಪ, ಕಾಯಿ ಲೆಕ್ಕ ಮಾಡಿದ್ರೆ ಮಿನಿಮಮ್.
ಹ್ಞೂ ಹಾಂ ಹಾಂ ಹೌದು.
ಮತ್ತೆ ಇದು ಏನಿಲ್ಲಪ್ಪ, ಅರ್ಧಕ್ಕರ್ಧ ಹೋಗ್ಯವಲ್ಲ.
ಓಕೆ.
ಏನೋ ಒಂದು ಮತ್ತೆ ಕೂಲಿಯವ್ರಿಗೆ ಅರ್ಧ, ನಮ್ಗೆ ಅರ್ಧ ಖರ್ಚನ ಬಂದ್ರೆ ಪರವಾಗಿಲ್ಲಪ್ಪ.
ಹಾಂ ಹಾಂ ಒಟ್ಟು ಲಾಸ್ ಲಾಸೇ.
ಲಾಸ್ ಲಾಸಪ್ಪ.
ಹಾಂ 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 ಅಂದರೆ ನೀನು ಹಾಕಿದ ಬಂಡವಾಳನೂ ಬರೋ ಡೌಟ್ ಅಂತ
ಏನ್ ಬರೋದು ಡೌಟಪ್ಪ. ಮತ್ತೆ ಏನ್ ಖರ್ಚು ಈ ಕೂಲಿಯವ್ರದ್ದು ಹೊತ್ಕೊಂಡು ಹೋದ್ರೆ ಸಾಕು ಅನ್ನಂಗ ಆಗೈತಿ.
ಅಲ್ಲ. ಒಂದು ಒಂದು ಹತ್ತು ಕ್ವಿಂಟಲ್ ಬಂತು ಅಂತಂದ್ರೆ ಬಂಡವಾಳ ಬರಲಿಕ್ಕಿಲ್ಲ. ಇಲ್ಲ ಈಗ.
ಹತ್ತು ಕ್ವಿಂಟಲ್ ಬಂದ್ರೆ ಬರ್ತದಪ್ಪ. ಈ ಅಂದ್ರೆ ಮಾಮೂಲಿ ರೇಟ್ ಹೋಗಲ್ಲಪ್ಪ.
ಹ್ಞೂ ಹ್ಞೂ ಯಾಕಂದ್ರೆ ಈಗ ಬಿಡಿಸೋ ಲೆಕ್ಕ ನೀನು ಹೇಳೋದ್ ಲೆಕ್ಕ ನೋಡಿದ್ನಂತಂದ್ರೆ ಈ ಬಿಡಿಸಿದ್ದೇ ಲಾಸಲ್ಲಿ ಇದೆಯಲ್ಲ ನೀನು, ಇನ್ನು ಲಾಭ ಎಲ್ಲಿಂದ?
ರೇಟು ಏಳು ಸಾವಿರ. ಹಾ, ಬಿಡಿಸಿದ್ದೆ ಲಾಭ ಏನಿಲ್ಲಪ್ಪ. ಈಗ ರೇಟ್ ಹೋದ್ರೆ ಒಂದ್ ಏಳು ಸಾವಿರ ಆರ್ ಸಾವಿರ ಮೇಲೆ ಹೋದ್ರೆ
ಅಲ್ಲ, ಆರು ಏಳು ಸಾವಿರ ಈಗ ನೀನು ಕೈಯಾಗ ಹಿಡ್ಕೊಂಡು ಹತ್ತಿ ಹೋಗ್ತದಂತಿದ್ದೆ ಇದು.
ಹೋಗಲ್ಲಪ್ಪ ಇದು.
ಮತ್ತೆ ಹ್ಞೂ ಅಲ್ಲ, ಇದನ್ನ ಒಣಗಾಕ್ಸ್ಬೇಕಾ ಇನ್ನ?
ಇದು ಹೋಗಲ್ಲಪ್ಪ. ಇದು ಕೌಡೆ ಕೌಡೆ ಐತಪ್ಪ. ಒಣಗಾಕ್ಸಿನಪ್ಪ, ಒಣಗಾಕಿ ಇದನ್ನ ಒಣಗಾಕಿ ದಿವ್ಸ ಜಾಡಿಸ್ಕೊಂಡು ಮತ್ತೆ ಏನು ಎಲ್ಲ ಕಸ ಕಡ್ಡಿ ಆರಿಸ್ಕೊಂಡು ಮಾರ್ಕೆಟ್ಗೆ ಒಯ್ಬೇಕಪ್ಪ.
ಹ್ಞೂ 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 ಹೌದೌದು, ಮೆಚ್ಚಂಗಿಲ್ಲ, ಮೆಚ್ಚೋದೇನೋ ಬಾಯಿಗೆ ಬಂದಂಗೆ ಕೇಳ್ತಾರ.
ಇಲ್ಲದ್ರೆ ಮೆಚ್ಚಲ್ಲ ಅದನ್ನ. ಹಾ, ಇಲ್ಲದ್ರೆ ನಾವು ಸುಮ್ಮನೆ ಅಲ್ಲಿ ಉಳ್ಳಾಗಡ್ಡಿ ಹಾಕಿ ಬಂದಂಗ ಹಾಕಿ ಬರ್ಬೇಕಾಗ್ತಪ್ಪ.
ಹೌದೌದೌದು.
ಹಾ, ಏನಿಲ್ಲ, ಸುಮ್ಮನೆ ಇದೇ ಮಾರಿಗೆ ಬರ್ಬೇಕಾಗ್ತಪ್ಪ.
ಹ್ಞೂ ಹ್ಞೂ ಹ್ಞೂ
ಅದು ಹಂಗ ಕೇಳ್ತಾರ, ಬೆಲೆ ಇಲ್ಲ,
ಓಕೆ. ಅಂದರೆ ನೀನಂತಲ್ಲ, ಯಾಕಂದ್ರೆ ನಮ್ಮ ಭಾಗದಾಗ ಎಲ್ಲ ಹತ್ತಿ ಇಟ್ಟು ರೈತರೆಲ್ಲ ಪ್ರಾಬ್ಲಮ್ ಫೇಸ್ ಮಾಡಕತ್ತಾರ.
ಲಾಸಪ್ಪ. ಹಾ, ಲಾಸಪ್ಪ.
ಆಗಲಿ, ಮುಂದಿನ ಬೆಳೆನೂ ಅದು ಯಾವ್ದನ ಒಂದು ಚಲೋ ಆಯ್ಕೆ ಮಾಡ್ಕೊಂಡು ಅದರಲ್ಲಿ ಇದ್ರ ಲಾಸನ್ನು ಅದರಲ್ಲಿ ಕವರ್ ಮಾಡ್ಕೇರಿ. ಎಲ್ಲ ಒಳ್ಳೇದಾಗಲಿ ಬಸವ ಮುಂದಿನ ಇದಕ್ಕೆ.
ಮಾಡ್ಕೊಂಬೇಕಪ್ಪ. ಏನಪ್ಪ, ಓಕೆ, ಹಾ, thanks.
ಹಾಂ, ಮತ್ತೇನು ಹೇಳಕ್ಕೆ ಬಯಸ್ತಿದ್ದು ರೈತರಿಗೆ ಏನಾದ್ರು ಹೇಳ್ತಾ?
ಎಲ್ಲ ರೈತರಿಗೆ ಮತ್ತೆ ನೋಡಪ್ಪ, ನಷ್ಟ ಪರಿಹಾರ ಕೊಡ್ಬೇಕು ಸರ್ಕಾರ.
ಅದು ಅದು ಆ ಪಾಯಿಂಟಿಗೆ ಬಂದಿದ್ದು ನೋಡಿ ಇವಾಗ.
ನಷ್ಟ ಪರಿಹಾರ ನಷ್ಟ ಪರಿಹಾರ ಈಗ ಸರ್ಕಾರ ಅವ್ರ ಏನ್ ಮ್ಯಾಲೆ ಅವ್ರ ಇಚ್ಛೆ ಅವ್ರು ಬಡದಾಡ್ತಾರ.
ಹ್ಞೂ
ಈ ರೈತರಿಗೆ ಅಷ್ಟ ಅಸ್ತವ್ಯಸ್ತ ಆಗ್ಯದ. ಇದು ಲೀಜು ಮಾಡ್ಯಾರ ಒಬ್ಬೊಬ್ರು, ಅದೇನ್ ಕಟ್ಬೇಕು ಇಪ್ಪತ್ತ್ ಮೂವತ್ ಸಾವಿರ ಲೀಜು, ಅದು ಖರ್ಚು ಬಂಡವಾಳ ಮೂವತ್ ನಲ್ವತ್ ಸಾವಿರ ಖರ್ಚಾಗ್ಯದ.
ಹೌದು. ಹ್ಞೂ ಹ್ಞೂ
ಕೂಲಿಯವ್ರದ್ದು ಏನು ಒಂದ್ ಆಳಿಗೆ ಮುನ್ನೂರು ರೂಪಾಯಿ.
ಹೌದು
ಈಗಂದ್ರೆ ಕೂಲಿ ಒಂದ್ ಆಳಿಗೆ ಆಗೋದು ಎರಡ್ ಆಳಿಗೆ ಆಗ್ಬೇಕು ಈಗ ಕೆಲ್ಸ.
ಹೌದು ಹೌದು.
ಅವಂತ ಕೆಲಸ ಸಾಗಲ್ಲಪ್ಪ.
ಹ್ಞೂ
ಸರ್ಕಾರ ಕಣ್ ತೆರೆದ್ರೆ ಏನನ್ನ ಒಂದು ರೈತರಿಗೆ ಸಹಕಾರ ನೋಡಪ್ಪ, ಇಲ್ಲಾಂದ್ರೆ ಆಗಲ್ಲಪ್ಪ.
ಹೌದೌದು. ಆಗಲಿ ಬಸವರಾಜ, ಈ ನಿನ್ನ ಕೂಗು ಆ ಸರ್ಕಾರಕ್ಕೆ ಮುಟ್ಲಿ ಅಂತ ನಾನು ಕೇಳ್ತಾ ಇದ್ದೀನಿ.
ಹ್ಞೂ ಮುಟ್ಲಿ.
ಸೊ
ಸರ್ಕಾರ ಸ್ವಲ್ಪ ಕಣ್ಣ ತೆರಿಬೇಕಪ್ಪ ನಮ್ಗ. ಈ ಭಾಗದವ್ರ ಮಿನಿಸ್ಟ್ರುಗಳು ಬಂದು ವಿಚಾರ ಮಾಡಿ ಎಲ್ಲ ಮಾಡ್ಕೊಂಡು ಹೋದ್ರೆ ಆತದಪ್ಪ.
ಹೌದು. ಹ್ಞೂ ಹೌದು
ಮತ್ತೆ ಸರ್ಕಾರನೇ ಕಣ್ಣು ಮುಚ್ಕೊಂಡು ಕುಂತ್ರೆ ನಾವು ರೈತರೆಲ್ಲ ಕೊಡ್ತೇನೆಪ್ಪ.
ಹೌದು.
ಏನಿಲ್ಲಪ್ಪ, ನಮ್ದು ಈ ಭಾಗದಾಗ ರೈತರಿಗೆ ಬಹಳ ನಷ್ಟ ಆಗೈತೆ.
ಹಾಂ.
ಈ ಭಾಗದಾಗ ಮಿನಿಸ್ಟರ್ ಆಗ್ಲಿ, ಎಮ್ ಎಲ್ ಆಗ್ಲಿ, ನಮ್ಮ ರಾಯಚೂರು ಜಿಲ್ಲಾ ಜಿಲ್ಲೆದಾಗ ಯಾರ್ಯಾರ ಕ್ಷೇತ್ರದಾಗ ಅವ್ರವ್ರು ನಷ್ಟಗಳು ಜಗ್ಗಿ ಆಗ್ಯಾವ ರೈತರಿಗೆ.
ಹ್ಞೂ ಹ್ಞೂ
ಸ್ವಲ್ಪ ಅನುಕೂಲ ಮಾಡಿ ಒಬ್ಬ ಸಿ ಎಂ ತಲುಪಿಸಿದ್ರೆ ನಮ್ಮದು ಅನುಕೂಲ ಇರ್ತದ.
ಹ್ಞೂ ಹ್ಞೂ
ನಷ್ಟ ಪರಿಹಾರಕ್ಕೆ ಏನನ್ನ ಕೊಟ್ರೆ ನಾವು ಬದುಕ್ತೀವಿ.
ಹ್ಞೂ
ಇಲ್ಲಾಂದ್ರೆ ರೈತರಿಗೆ ಇಷ್ಟು ಹೊಡೆತ ಆಗೈತಿ, ಜಗ್ಗಿ ನಷ್ಟ ಪರಿಹಾರ.
ಹ್ಞೂ
ಇವತ್ತೇ ಸ್ವಲ್ಪ ಕ್ಲೈಮೇಟು ಸ್ವಲ್ಪ ಚಲೋ ಐತಪ್ಪ, ಆದ್ರೂ ಇದು ಬುಡ್ಸಿವ್ರಿ ಈ ರೀತಿ ಆಗೈತೆ.
ಹೌದು. ಹ್ಞೂ
ಇದನ್ನ ಯಾವ ಮಾರ್ಕೆಟಿಗೆ ಹೋದ್ರೆ ಇದಕ್ಕೆ ಬೆಲೆ ಇಲ್ಲ.
ಹ್ಞೂ
ಇದ್ರ ಖರ್ಚೇನು, ಒಂದ್ ಆಳಿಗೆ ಮುನ್ನೂರು ರೂಪಾಯಿ ಕೊಡ್ಬೇಕು ನಾವು.
ಹ್ಞೂ ಹ್ಞೂ
ಇದೇನ್ ಬದುಕ್ತದ್ರಿ ನೋಡಿ. ಈ ಭಾಗದಾಗ ಶಾಸಕರಾಗ್ಲಿ, ಎಂ ಪಿಗಳಾಗ್ಲಿ, ಎಲ್ಲಾರು ನೋಡ್ರಿ, ಮಿನಿಸ್ಟರ್ ಆಗ್ಲಿ, ಎಲ್ಲಾ ಸಿ ಎಂ ತಾನ ತಲುಪಿಸಿದ್ರೆ ನಮ್ಗ ನಾವು ಬದುಕಕ್ ಅನುಕೂಲ ಆಗ್ತದ್ರಿ.
ಹ್ಞೂ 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 ಹ್ಞೂ
ಸ್ವಲ್ಪ ನೋಡ್ರಿ ದಯವಿಟ್ಟು.
ಓಕೆ, ಕಾಯಿಗಳು ತೋರಿಸು.
ಕಾಯೆಲ್ಲ ಇವು ಗಿಡಕ್ಕ ಒಂದು ಏಳು ಎಂಟು ಕೊಳ್ತೋಗ್ಯಾವ ನೋಡ್ರಿ ಈಗ.
ಹ್ಞೂ
ಇವು ನೋಡ್ರಿ, ಎದಕ್ಕೂ ಬರಲ್ಲ, ಮಳೆ ಹೊಡೆದು ಈ ನಷ್ಟ ಆಗಿಬಿಟ್ಟೈತೆ.
ಹ್ಞೂ ಹ್ಞೂ
ಇದೇನ್ ಮಾಡ್ಬೇಕ್ರಿ ಇದನ್ನ? ಬಾ ಏನನ ಆಗಕತ್ತ. ಒಂದ್ ಗಿಡಕ್ಕೆ ಒಂದ್ ಹತ್ತು ಹದಿನೈದು ಇಷ್ಟೆಲ್ಲ ಆಗೈತ್ರಿ.
ಹ್ಞೂ ಹ್ಞೂ
ಮತ್ತ್ ಇದ್ ಏನ್ ಮಾಡಕ್ ಆಗಲ್ಲ.
ಹ್ಞೂ
ಹಿಂಗ ಕಿಸ್ಕೊಂಡು ಮಳಿಗಿ ಹೊಡ್ಯಕ್ ಆಗಿಲ್ಲ.
ಹ್ಞೂ
ಇದು ಮಾರ್ಕೆಟ್ಗೆ ಹೋದ್ರ ನೀವು ಕೂಲಿಯವ್ರಿಗೆ ಆಗಲ್ಲ.
ಹ್ಞೂ
ಇಷ್ಟೆಲ್ಲ ಗಿಡಕ್ಕೆ ಒಂದ್ ಅರವತ್ತು ಎಪ್ಪತ್ತು ಕಾಯಿ ಇದ್ರೂನು ಒಂದು ಗಿಡಕ್ಕೆ ಒಂದು ಹದಿನೈದು ಹದಿನಾರು ಹಿಂಗ್ ಕೊಳ್ತಾವ್ರಿ. ಎಲ್ಲ ಕೊಳತ್ ಸಸಿ ಬಂದ್ ಹೋಗ್ಯಾವ.
ಹೌದು.
ಕೆಳಗ್ ಬೋಟು ಬೋಟು ಬಿದ್ದು ಅದು ಸಸಿ ಬಂದದ.
ಹೌದು.
ನಿಚ್ಚಳಾಗಿ ಹತ್ತಿ ಹೊಡೆದಿಲ್ರಿ ಈ ವರ್ಷ.
ಹ್ಞೂ
ರೈತದ ಅಸ್ತವ್ಯಸ್ತ ಎಲ್ಲ ಈ ಭಾಗದಾಗ ಎಲ್ಲಾ ರೈತರಿಗೆ ಹಂಗೆ ಆಗೈತ್ರಿ.
ಹ್ಞೂ
ಒಂದೇ ರೀತಿ ಮಳೆ. ಇವತ್ತು ಸ್ವಲ್ಪ ಕ್ಲೈಮೇಟು ಹೊರಪಾಗ್ಯದ್ರಿ, ಆಳಿಗಾಳ ಸಿಕ್ಕಿಲ್ಲ.
ಹ್ಞೂ
ಹಂಗಾಗಿ ಸ್ವಲ್ಪ ಈ ಭಾಗದಾಗ ತ್ರಾಸ ಆಗಿದ್ರಿ. ಒಬ್ಬ ಈ ಭಾಗದ ಎಮ್ ಎಲ್ ಆಗಲಿ, ಒಬ್ಬ ಸಿ ಎಂ ತಾನು ತಲುಪಿಸಿದ್ರೆ ನಮಗೊಂದು ಅನುಕೂಲ ಆಗ್ತದ್ರಿ.
ಓಕೆ, ಹೌದು.
ರೈತರಿಗೆ ಏನಾನ ಪರಿಹಾರ ಕೊಡಿಸಿದ್ರೆ ಈ ಭಾಗ.
ಹೌದು. ವೀಕ್ಷಕರೇ, ನೋಡ್ತಾ ಇದ್ದೀರಲ್ಲ ಈ ರೈತನ ಒಂದು ಗೋಳು. ನಮ್ಮ ಭಾಗದ ಎಂ ಪಿ ಎಮ್ ಎಲ್ ಎಗಳನ್ನ ಅಂಗಲಾಚಿ ಬೇಡ್ಕೊಳ್ತಾ ಇದ್ದಾರೆ. ಇದು ಈ ವಿಡಿಯೋನ ನೀವು ಕೂಡ ಆದಷ್ಟು ಈ ವೈರಲ್ ಮಾಡಿರಿ ಅಂತ ಕೇಳ್ತಾ ಇದ್ದೀನಿ. ಯಾಕಂದರೆ ರೈತನ ಪರಿಸ್ಥಿತಿನ ನಿಮಗೆ ಪ್ರೆಸೆಂಟ್ ಕೈ ನಿಮಗೆ ಡಿಸ್ಪ್ಲೇನಲ್ಲಿ ತೋರಿಸ್ತಾ ಇದ್ದೀನಿ. ಅವ್ರ ಪರಿಸ್ಥಿತಿ ಹೆಂಗಿದೆ, ಅವ್ರ ಕೈಲಿ ಹಿಡ್ಕೊಂಡಿರೋಂಥ ಕಾಯಿ ಪರಿಸ್ಥಿತಿ ಹೆಂಗಿದೆ, ಆಮೇಲೆ ಅವ್ರು ಏನು ಲಾಸ್ನ ಫೇಸ್ ಮಾಡ್ತಾ ಇದ್ದಾರೆ ಅದನ್ನೆಲ್ಲ ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಏನಾದರೂ ಸರ್ಕಾರಕ್ಕೆ ಒಂದು ಸ್ವಲ್ಪ ರೀಚ್ ಆಗಿ ಅವ್ರಿಗೇನಾದರೂ ಒಂದು ಸ್ವಲ್ಪ ಅನುದಾನ ಬಂದರು ಅಂತಂದರೆ, ನಷ್ಟ ಪರಿಹಾರ ಆ ಥರ ಏನಾದರೂ ಕೊಟ್ಟರೆ ಅವ್ರು ಅಷ್ಟೋ ಇಷ್ಟೋ ಒಂದು ಸ್ವಲ್ಪ ಬದುಕೊಳ್ಳೋ ಚಾನ್ಸಸ್ ಇರುತ್ತೆ. ಸೊ ನೋಡಿ, ಈ ವಿಡಿಯೋನ ಆದಷ್ಟು ವೈರಲ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಆಮೇಲೆ ಬಸವರಾಜ, ಎಲ್ಲ ಒಳ್ಳೇದಾಗುತ್ತೆ.
ಓಕೆ ಓಕೆ ಸರ್,
ಆಮೇಲೆ ದೇವ್ರ ಮೇಲೆ ಭಾರ ಹಾಕಿ ಮುಂದಿನ ಕಾರ್ಯಕ್ರಮನ ಮಾಡು. ಆಮೇಲೆ ಏನಂತಂದರೆ ಮುಂದಿನ ಬೆಳೆ ಯಾವುದಾದ್ರೂ ಒಂದು ಆಯ್ಕೆ ಮಾಡ್ಕೋ.
ಮಾಡೋಣ ಸರ್.
ಸಜ್ಜೆ ಬಿತ್ತೀನಂತೀಯ, ಸಜ್ಜೆ ಗಿಜ್ಜೆ ಬಿತ್ಕೋ, ಮುಂದೆ ಎಲ್ಲ ಚೆನ್ನಾಗಿ ಬರಲಿ.
ಹ್ಞೂ, ನೋಡೋಣ.
ಯಾಕಂದರೆ ರೈತರಿಗೆ ಇದೇ ಪರಿಸ್ಥಿತಿನೇ.
ಹಾಂ,
ನಾ ಯಾವತ್ತೂ ರೈತ ಹಿಂದೆ ನೋಡೋಕ್ಕಾಗಲ್ಲ, ಮುಂದೆ ನೋಡ್ಕೊಂತ ಹೋಗ್ತಾನೆ ಇರಬೇಕು.
ಆಗಲ್ಲ ಆಗಲ್ಲ ರೀ.
ನಾವು ಇದು ಲಾಸ್ ಆಗ್ಯದಂತ ಹಿಂಗೆ ಕುಂತ್ಕೊಂಡ್ರೆ ಮುಂದೆ ಏನು ಮಾಡೋಕ್ಕಾಗಲ್ಲ.
ಈ ಮಳೆಗೆ ಯಾವ ಈ ಭತ್ತ ಕೂಡ ಸರಿಗಿಲ್ರಿ, ಚೂಪು ಬಂದು ಅವೆಲ್ಲ ಮಳೆಗೆ ಜಾಸ್ತಿ ಆಗಿ ಮಳೆ ಭತ್ತ ನಾಟಿ ಮಾಡಿಲ್ರಿ ರೈತರು ಮಾಡ್ಯಾರ.
ಹ್ಞೂ ಹ್ಞೂ ಭತ್ತನೂ ನಾಟಿ ಮಾಡಿದ್ದ?
ಕೆಲವೊಬ್ರು ಭತ್ತ ಬಂದು ಕೆಳಗ್ ಬಿದ್ದು ಬಿಟ್ಟವ್ರಿ, ಕಾಳಾಗಿ ಹೊಡಿ ವೈರ್ಲೆಸ್ ಬಂದದ್ರಿ.
ಹೌದು. ಹ್ಞೂ ಆಮೇಲೆ ವೈರಸ್ಸು ಬರಕತ್ತವ. ಹೌದು
ಈ ಭಾಗದಾಗ ಮತ್ತೆ ಒಬ್ಬ ಶಾಸಕರಾಗ್ಲಿ ಒಬ್ಬ ಮಿನಿಸ್ಟರ್ ಆಗ್ಲಿ ಭತ್ತಕ್ಕಾದ್ರೂ ತ್ರಾಸ ಐತ್ರಿ ರೈತರಿಗೆ.
ಹೌದು ಹೌದು ಹೌದು. ಹ್ಞೂ ಹ್ಞೂ ಹ್ಞೂ
ಎಲ್ಲ ಅನುಕೂಲ ಆದ್ರಿ ಸಿ ಎಂ ತನ ತಲುಪಿಸಿದ್ರೆ ಒಳ್ಳೇದಾಗ್ತದ್ರಿ.
ಹೌದು.
ಏನೋ ನಷ್ಟ ಪರಿಹಾರ ಅಷ್ಟು ಇಷ್ಟು ಕೊಟ್ರೆ ರೈತ ಸ್ವಲ್ಪ ಬದುಕ್ತಾನ್ರಿ.
ಹೌದು.
ಇಲ್ಲಿ ಅಂದ್ರೆ ಸ್ವಲ್ಪ ತ್ರಾಸ ಆಯ್ತಿದ್ರಿ. ಮತ್ತೆ ಬೆಂಗಳೂರು ಪುಣೆ ನಾವು ಹೋಗ್ಬೇಕಾದ್ರಿ ದುಡಿಯಾಕ ಅಷ್ಟ್ ಕಷ್ಟ ಐತ್ರಿ ಈ ವರ್ಷ.
ಹೌದು.
ಮತ್ತೆ ನೋಡ್ರಿ ನೀವೇ ಕಣತಿರ್ಬೇಕ್ರಿ, ಸರ್ಕಾರಕ್ಕ ಮನವಿ ಮಾಡ್ಕೊಂತೀವ್ರಿ, ಕೈ ಮುಗಿದು ಕೇಳ್ಕೊಂತೀವ್ರಿ.
ಓಕೆ, ಸರ್ಕಾರ ಒಳ್ಳೆಯದು ಆಗಲಿ ಬಸವರಾಜ. ಈ ಸರ್ಕಾರಕ್ಕೆ ಈ ಕೂಗು ತಲುಪಲಿ ಅಂತ ನಾನು ಕೂಡ ಆದಷ್ಟು ಪ್ರಯತ್ನ ಮಾಡ್ತೀನಿ. ಆದಷ್ಟು ವೀಕ್ಷಕರು ಕೂಡ ಈ ವಿಡಿಯೋ ನೋಡ್ತಾ ಇರೋರು ವೈರಲ್ ಮಾಡಿರಿ ಅಂತ ಕೇಳ್ತಾ ಇದ್ದೀನಿ.
Okay sir,
ಯಾಕಂದರೆ ಈ ವಿಡಿಯೋದಲ್ಲಿ ನಿಮಗೆ ಕ ಸಂಪೂರ್ಣ ಚಿತ್ರಣ ಹತ್ತಿ ಯಾವ ಪರಿಸ್ಥಿತಿಗೆ ಬಂದಿದೆ ಅಂತೇಳಿ ನಿಮ್ಮ ಮುಂದೆನೇ ತೋರಿಸ್ತಾ ಇದ್ದೀನಿ.
okay sir,
ಈ ಬಸವರಾಜ್ ಅವರು ಕೂಡ ತಮ್ಮ ಕಷ್ಟ ಸುಖನ ಎಲ್ಲ ಹೇಳ್ಕೊಂಡು ಹಂಚ್ಕೊಂಡಿದ್ದಾರೆ. ಸೊ ಅವ್ರ ಮೇಲೆ ಒಂಚೂರು ಕರುಣೆ ಇರಲಿ.
okay sir,
so ಎಲ್ಲ ಒಳ್ಳೆಯದಾಗಲಿ ಬಸವರಾಜ ಮುಂದಿನ ಬೆಳೆಗೆ ನಿಮಗೆ.
okay sir, okay sir, thanks.
Thank you.